ಹಲೋ ಬೇಬಿ, ಒಂದ ಒಂದು ಪಪ್ಪಿ ಕೊಡೆ. ನೀ ಏನಾರ ಕೊಡ್ಲಿಲ್ಲ ಅಂದ್ರೆ ನಂಗೆ ನಿದ್ದಿನ ಬರೋಂಗಿಲ್ಲ. ಪೂರ್ತಿ ರಾತ್ರಿನ ಎಚ್ಚರ ಇರುವುದಾಕೈತ್ ನೋಡ. ಒಂದ ಒಂದು ಪಪ್ಪಿ ಕೊಡೆ. ನೀ ಒಂದು ಕೊಟ್ಟೆ ಅಂದ್ರೆ ನಾ ಬಸ್ ಅನ್ ಮಕ್ಕೊಂಡು ಬಿಡ್ತೇನಿ. ಒಂದೊಂದು ಪಪ್ಪಿ ಕೊಡೆ.
ಅಲ್ಲಿ ಬೊಸಡಿಕೆ ಕಣ್ಣಾಗ ಮುಗುಳ್ಯಾರ ನಿದ್ದೆ ಐತಿ, ಕಣ್ಣು ನೋಡವ್ ಕೆಂಪಾಗ್ಯಾವ, ಹಂಗ ಹೊರಗೆ ಬರಾಕತ್ತಾವ ನೋಡಿ ನಿದ್ದಿಲ್ಲ ಅಂತೇಳಿ. ಇಲ್ಲೆಲ್ಲ ಸೈಡ್ ಕರ್ರಗಾಕತೈತಿ. ಮತ್ತು ಪಪ್ಪಿ ಕೊಟ್ಟಾಗ ಅಟ್ಟ ನಿದ್ದೆ ಬರ್ತೈತಂತ, ಪಪ್ಪಿ ಕೊಡ್ಲಿಲ್ಲ ಅಂದ್ರೆ ನಿದ್ದೆ ಬರುದಿಲ್ಲ ಅಂತೀನಿ.
ಏ ಸುಮ್ಮನಿರ್ಲಿ, ಆಕಿ ಕೇಳಿಸ್ಕೊಂಡು ಕೇಳಿಸ್ಕೊಂಡಾಳೆ. ನಿನ್ನಂಗ ಸಿಂಗಲ್ ಸೈಜ್ ಆಕೈತ್ ನೋಡು. ಮತ್ ನಾ
ಇಡಲಿ ಫೋನ್ ನಿಮ್ಮ ಮಮ್ಮಿ ಮುಖಳ್ಯಾಗ ಇಟ್ಕೋತೇನೆ, ಸುಮ್ ಕುಂದ್ರಿ.
ಕಟ್ ಮಾಡ್ಯಾನ ತಗೋ, ತೊಗೊಂಬ ಇಲ್ಲಿ. ಐ
ಇಲ್ಲಿ ಒಂದ ಕತಿ ಹೇಳ್ತೇನೆ ಕೇಳಿ ಇಲ್ಲಿ.
ಕತ್ತಿ ಯಾವ್ದೆ?
ಹ್ಞೂ, ದೆವ್ವದ್ದ
ದೆವ್ವದಂದಾಗ ಹುಚ್ಚು ಒಯ್ಕೋತೇನ್ಲೇನಾ? ದೆವ್ವದನ್ನಾತೇನ್ ನೀ?
ಬರ್ಲಿ ಅವ. ಹಾಂ, ಎಟ್ಟು ಬರ್ತಾವ? ಒಂದು ಲೀಟ್ರ್ ಉಚ್ಚಿ ಬರ್ತಾವ, ಎರಡು ಲೀಟ್ರ್ ಉಚ್ಚಿ ಬರ್ತಾವ. ಆದ್ರ ನಾ ಹೇಳು ಕತಿ ಕೇಳಿ ತಂಗಾಗ್ಬಿಡ್ತೀನಿ. ಯಾಕೆ ಹೇಳ? ಈ ಸ್ಟೋರಿ ಒಳಗೆ ಭಯಾನಕವಾದ ರಹಸ್ಯ ಐತಿ.
ಭಯಾನಕ ರಹಸ್ಯ ಯಾವ್ದಲೇ ಅದ?
ನಾವ ಕಾಡ್ನ್ಯಾಗ ಹೋಗಿದ್ವಿ.
ಹಾ,
ಹ್ಞೂ ಅಂತ ಕೇಳಬೇಡ ಮಬ್ಬಡಿಸಿ ಮಗನ, ಎದಕ್ಕೆ ಹೋಗಿದ್ರಿ ಅಂತ ಕೇಳ.
ಎದಕ್ಕೆ ಹೋಗಿದ್ರಿಲೇ?
ಅಡ್ಡಾಡಕ್ ಹೋಗಿದ್ವಿ.
ಅಡ್ಡಾಡಕ?
ಹಾ,
ಎದ್ರಾಗ್ಲಿ?
ಎದ್ರಾಗಂದ್ರ ಆ ಕಾಡ್ನ್ಯಾಗ ಏನ್ ನಿಮ್ಮಪ್ಪ ಗಾಡಿ ತಗೊಂಡು ಹೋಗ್ತಾನೇನ? ನಡ್ಕೊಂಡು ಹೋಗಿದ್ವಿ.
ಯಾಕ್ಲಿ?
ನಡ್ಕೊಂಡು ಅಡ್ಡಾಡಕ್ ಹೋಗಿದ್ವಿ ಅನ್ಲಿಲ್ಲ, ಮತ್ತೆ ಎದಕ್ಕಂತ ಕೇಳ್ತೀಯಲ್ಲ.
ಮುಂದಿಂದ ಹೇಳ.
ಮುಂದ ನಡ್ಕೊಂತ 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 ಹೋದ್ವಿ
ಎದಕ್ಕ?
ಅಡ್ಡಾಡಾಕ. ಕಾಡ್ನ್ಯಾಗ ಒಂದು ಮನಿ ಇತ್ತ.
ಹಾ
ಮನಿ ಆಜು ಬಾಜು ಯಾರು ಇರ್ಲಿಲ್ಲ, ನಾವಷ್ಟೇ ಇದ್ವಿ.
ಹಾ,
ನಾವಷ್ಟೇ ಇದ್ವಿ. ಮನಿ ಕಡೆ ಹೋದ್ವಿ.
ಹೋದ್ರಿ?
ಟಕ್ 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 ಅಂಥೇಳಿ ನಡ್ಕೊಂಡು ಹೋದ್ವಿ.
ಎದಕ್ಕೆ ಹೋದ್ರಿ?
ಮನ್ಯಾಗ ಯಾರದಾರ ಅಂಥೇಳಿ ನೋಡಾಕ.
ಹಾ
ಬಾಗಲ ತಟಕ್ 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 ಅಂತೇಳಿ ಬಡದ್ವಿ. ಮನ್ಯಾಗ ಯಾರು ಅವಾಜ್ ಬರಲಿಲ್ಲ.
ಹಾ, ಮುಂದೆ?
ನಮಗ್ ಪ್ರೂವ್ ಆತವಾಗಿದ್ದು ದೆವ್ವದ್ದ ಮನಿ ಅಂಥೇಳಿ. ದೆವ್ವ ಅವಾಜ್ ಮಾಡಿಲ್ಲ.
ಹಾ, ಮತ್ತೆ?
ಆದ್ರೂ ತಟಕ್ ತಟಕ್ ಯಾರು ಬೋಸಡಿಕೆ, ಯಾರದ್ರಿ ಒಳಗ್ ಯಾರದ್ರಿ ಅಂದ್ರು ಯಾರೂ ಅವಾಜ್ ಮಾಡಿಲ್ಲ. ಆಮೇಲೆ ಗೊತ್ತಾತದ ದೆವ್ವದ್ದ ಮನಿ ಅಂತೇಳಿ. ಆಮೇಲೆ ಎಲ್ಲರೂ ಹೆದರ್ಕೊಂಡ್ವಿ.
ಮತ್ತೆ ಆಮೇಲೆ ಏನಾತ್ಲೆ?
ಚಡ್ಡ್ಯಾಗ ತನಕ್ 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 ಅಂಥೇಳಿ ಎಲ್ಲರೂ ಒಂದು ಕೊಯ್ಕೊಂಡ್ವಿ.
ಹಾಂ
ಒಂದು ಸಣ್ಣದ ಕಿಟಕಿ ಇತ್ತು ಬಾಜು.
ಹಾಂ
ಹೋಗಿ ಹಿಣಕ್ ನೋಡಿದ್ವಿ ಹಿಂಗೆ.
ಹಾಂ, ಏನು ಕಾಂತ?
ಯಾರು ಇರ್ಲಿಲ್ಲ. ಆಮೇಲೆ ಗೊತ್ತಾತವ ಅಡ್ಯಾನ ಮಕ್ಕಳು ಎಲ್ಲೇ ಊರಿಗೆ ಹೋಗ್ಯಾರ ಮನ್ಯಾರ ಅಂತೇಳಿ. ನಾವು ಸುಮ್ಮನೆ ಹೆದರ್ಕೊಂಡಿದ್ದೇವು ಐತಂತೇಳಿ.
ಬಡ್ಸಿ ಮಗನ ಹೆದರ್ಸೇ ಬಿಟ್ಟೆ ದೆವ್ವದ ಕತ್ತಿ ಐತಂತೇಳಿ.
ನೀ ಕೇಳೇ ಇಷ್ಟು ಹೆದರ್ಕೊಂಡಿ ಮಗನ. ಹಾ, ನಾವು ಆ ಮನಿಗೆ ಹೋಗಿದ್ವಿ ಕಾಡಿನ ಕಡೆ, ನಾವ್ ಎಷ್ಟ್ ಹೆದರ್ಕೊಂಡಿಲ್ಲ ನೋಡ. ಹಾ, ಆದ್ರೂ ಹೆದರ್ಸಿದೆ ಅಲ್ಲಿ ನಿನಗೆ.
ಬಡ್ಸಿ ಮಗನ ಮಕ್ಕ ಮಕ್ಕ ಎಷ್ಟ್ ಚಂದ ಹುಡುಗಿ ಕೂಡ ಮಾತಾಡಕತ್ತಿದ್ದೇನ.
ಬಾಡನಿಗೆ
ಏನ್ಲೇ ಏನದಿ ಲೇಪ್ಪ ನೀ?
ಆದ್ರೂ ಹೆದರಿದಿಲ್ಲ ನೀನು, ತನಕ್ ತನಕ್ ಕುಚ್ಚಿ ಒಯ್ಕೊಂಡಿಲ್ಲ ಚಡ್ಡ್ಯಾಗ. ಮಕ್ಕೋ ಮಕ್ಕೋ ಬಾಡನಿಗೆ ದೆವ್ವ ಬಂತ ಆಮೇಲೆ.
ಹೌದು ಬಿಡ, ಹೆದರಿದ ನಾನು. ಅಲ್ಲಿ ಮಗ, ನೀ ಯಾವ್ದಾರ ಒಂದು ಹುಡುಗಿಗೆ ಬೀಳಿಸ್ತೇನ್ ಮಾಡಿದ್ರ ಇಂಥ ಅಂಟಿಯಿಂದ ಬಿದ್ದೆ ನೀ.
ನಾಚಿಕೆ ಮಾನ ಮರ್ಯಾದೆ ಏನ್ ರೈತಿಲ್ಲ ನಿನಗೆ?
ಲೇ ನಿಮಗ್ ಗೊತ್ತಾಗುದಿಲ್ಲ ಅಂಟಿಗೆ ಎದಕ್ಕೆ ಕಾಳಾಗಕತ್ತೇನ ಅಂತೇಳಿ. ಹುಡುಗ್ಯಾರ ಹೆಂಗ್ ಮಾಡಾಕತ್ತಾರ ಹೇಳಿ, ಈಗ ಡಿಮಾಂಡ್ ತೋರ್ಸಾಕತ್ತಾರ. ಅವರು ಅದಾರೇನಪ್ಪ ಈ ಭೂಮ್ಯಾಗ, ಅವರ ಹುಡುಗ್ಯಾರ ಅದಾರೇನ ಅಂದಾರಂಗ ಅವ್ರ ಡಿಮಾಂಡ್ ತೋರ್ಸಾಕತ್ತಾರ. ಅಂಟ್ಯಾರ ಹಂಗಿರುದಿಲ್ಲ, ಸೂಕ್ಷ್ಮ ಇರ್ತಾರ ಅವ್ರು ಪಾಪ.
ಅಲ್ಲಿ ಮಗ ಒಂದು ತಿಳಿಯಾಗತ್ತಿಲ್ಲ, ಭೂಮಿ ಮ್ಯಾಗ ಹುಡುಗಿಯರ್ ಅದಾರ, ಅವರೇ ಡಿಮ್ಯಾಂಡ್ ಮಾಡ್ತಾರೆ, ಮತ್ತೇನ ನೀ ಡಿಮ್ಯಾಂಡ್ ಮಾಡ್ತೇನ? ನೀ ಏನು ಹುಡುಗಿಯದೇನ ಮತ್ತೆ?
ಇರ್ಬೋದ್ಲೆ ಮಗ.
ಬಾಡನಿಕೆ ಬಾಡನಿಕೆ ಸುಮ್ ಕುಂದ್ರ ಬಡಿಸಿ ಮಗನ, ಇವಂಗ ಎದಕ್ಕೆ ಕರ್ಕೊಂಡ್ ಬಂದಿಲ್ಲ?
ಏ ತಾನ ಬಂದಾನ್ ಲೇಪ ಅವ.
ಮಗ ಅದೆಲ್ಲ ಹೋಗ್ಲಿ ಬಿಡ್ಲಿ, ಆ ಅಂಟಿಗೆ ಒಂದು ತಂಗಿ ಅದಾಳ ಏನ್ ಕೇಳಲಿ, ನಾನು ಸೆಟ್ಟಿಂಗ್ ಮಾಡ್ಕೋತೇನೆ.
ಅಂಟಿಗೆ ತಂಗಿ ಇಲ್ಲ, ತಮ್ಮ ಅದಾನ, ಗಳಗಂಟಿ ಅದಾನ ನೋಡಿ ಇನ್ನೊಬ್ಬ.
ನಿಂಗ ಬೇಕಂತ ಕೇಳ
ಬ್ಯಾಡ್ಲೇಪ ನಂಗ.
ಬರವಲ್ಲ ಹೊರಗ ಮಗ ಬಂದ್ಲಿ.
ಮಗ, ಮಸ್ತ್ ಅದಾಳ ಅಲ್ಲಿ
ನೀ ಯಾಕೆ ನೀ ಯಾಕೆ ಜೋಳ ಸೋರ್ಸಾಕತ್ತಿಲ್ಲ ಬಾಡ್ಯಾನಿಕೆ?
ಆಂಟಿ, ಮಸ್ತ್ ಅದಾಳೆ ಮಗ.
ಸುಮ್ಮಿರ್ಲಿ
ಹಿಂಗ್ಯಾಕ್ ಮಾಡತ್ತ ಹುಡುಗರ? ತಲೆಗಿಲಿ ಕೆಟ್ಟದ್ದೇನು ಅವಕ್ಕ?
ಮಗ. ನೋಡಿಲ್ಲ ಗೊತ್ತಾತ?
ಹಾ ನೋಡಿಲ್ಲ ಮಗ, ನಂಗ ನೋಡಿಲ್ಲ, ನಂಗ ನೋಡಿಲ್ಲ.
ನಂಗೆ ನೋಡ್ಯಾಳ ಅಕ್ಕಿ. ಅಕ್ಕಿ ಹೆಂಗೆ ನೋಡಿದ್ಲ ಹೇಳ? ನೋಡಿದ್ರು ಗೊತ್ತಾಗ್ಬಾರ್ದು ನಮಗೆ, ಹಂಗೆ ನೋಡಿದ್ಲ ಅಕ್ಕಿ.
ಹಾ ನನಗೂ ಹಂಗ ಅನ್ಸದ ಮಗ, ನಿಂಗ ನೋಡಿರ್ಬೇಕಾಕಿ. ಹಾ
ಓಯ್ ಬಾಯ್ಲಿ.
Hello, it's me.
ನೀ ಅಲ್ಲ, ಬಾಜುದಾವ್.
ನಾ ರೀ ನಾ ನಾ ಅಂತಲೇ ನಾ ಅಂತ ನಾ ಅಂತ ಬಂದೆ ರೀ.
ಏನ್ರಿ ಅಂಟಿ, ಎದಕ್ಕೆ ಕರೆದ್ರಿ?
ಹಾ, ಅದೇನಿಲ್ಪ, ಒಂದ್ ಸ್ವಲ್ಪ ಇಲ್ಲೇ ಅಂಗಡಿ ಹೋಗ್ಯಾರ, ಒಂದ್ ಐದು ರೂಪಾಯಿ ಶಾಂಪು ಮತ್ತು ಐದು ರೂಪಾಯಿ ದ್ವಾರಿ ಬಚ್ಚ ಸಬ್ಕಾರ ತಂದು ಕೊಡಪ್ಪ. ಅದ್ ತಗೋಪ.
ಏನಾತ್ಲೇ?
ಏನಂತ ಹೇಳಿ?
ಮಗ ನನ್ನ ಮುಖ ನೋಡ್ಲಿ, ಹಾ ಮುಖ ಅಟ್ಟ ನೋಡ್ಲಿ, ಹೆಂಗೈತಿ?
ಚಲೋ ಐತಿ.
ಚಲೋ ಐತಿ.
ಹಾಂ
ಮಗ ನಾ ಸಣ್ಣ ಹುಡುಗ ಕಂಡಂಗೆ ಕಾಣ್ತೇನೆ ಇಲ್ಲೇ.
ಸ್ವಲ್ಪ ಸ್ವಲ್ಪ ಕಾಂತಿ,
ಮಿಸಿ ಗಿಸಿ ಬಂದಾವ, ದಾಡಿ ಗಿಡಿ ಬಂದೈತ್ ನೋಡಪ್ಪ.
ಹಾಂ ಬಂದೈತೆ ಬಂದೈತೆ ಬಂದೈತೆ.
ದೊಡ್ಡವ ಕಾಣತಿ ತಗೋಲೇಪ್ಪ.
ಹಾಂ ದೊಡ್ಡವಂಗೆ ಕಾಣತಿ.
ದೊಡ್ಡವ ಕಂಡಂಗೆ ಕಾಣ್ತೇನಿಲ್ಲ.
ಹಾಂ ಹಾಂ ಹಾಂ
ಅಲ್ಲಲ್ಲೇ ಬಾಡನ ಮಗಳ ಅಂಟಿ ನನಗೇನು ಸಣ್ಣ ಹುಡುಗ ಅನ್ಕೊಂಡಾಳೆ ಎಲ್ಲಿ ಕರೆದ ಶಾಂಪು ತಗೊಂಬ ಹೋಗಿ ಸಪ್ಕಾರ ತಗೊಂಬ ಅಂತೇಳಿ ಅನ್ನಕತ್ತಾಳ ನನಗೆ.
ಹಾಂ ಹಾಂ ನಂಗೆ ಅನ್ಸೋ ಮಟ್ಟಿಗೆ ನಿನಗೆ ಸಣ್ಣವ್ರು ತಿಳ್ಕೊಂಡಿರ್ಬೋದು ಅವ್ರ. ನಾಳಿಂದ ನಾ ಹೋಗಿ ಸಿಮ್ ಹಾಕ್ತೇನಲ್ಲಿ ಮಗ.
ಮಗನ ಈಗ ಹೊಕ್ಕೇನ್ ತಗೋ.
ಏ ಬಾಳಾಣಿಕೆ, ನೀ ಅಂಕಿ ಸಣ್ಣ ನದಿ, ನಾ ಬರ್ತೀನಿ ತಡಿ.